ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಶ್ರಾವಣ ಬಂತಪ್ಪ ಅಂದ್ರೆ ಹೆಣ್ಮಕ್ಳಿಗೆ ನೋಡಿರಿ ಶಾಪಿಂಗ್ ಯಾವಾಗ ಮಾಡ್ಬೇಕು, ಯಾವಾಗ ಸ್ಯಾರೀಸ್ ಎಲ್ಲ ತೊಗೋಬೇಕು, ಪ್ರತಿ ಒಂದು ಕಡೆ ಎಲ್ಲ ಸೇಲ್ ಹತ್ತಿರ್ತಾವೆ. ಹೀಗಾಗಿ ಎಲ್ಲರ್ಕಿಂತ ಬೆಸ್ಟ್ ಚಾಯ್ಸ್ ಅಂದ್ರೆ B S Channabasappa ಅಂತೇಳಿ. ಫಸ್ಟ್ ಒಂದು ದಾವಣಗೆರೆ ಒಳಗೆ ಬ್ರ್ಯಾಂಚ್ ಅದ, ಸೆಕೆಂಡ್ ಬ್ರ್ಯಾಂಚ್ Belagavi ಒಳಗೈತಿ. ಹೀಗಾಗಿ ನಾವು Belagavi ಅವ್ರೆ. ಈಗ ನಾವು ಏನು ಶಾಪಿಂಗ್ ಮಾಡಬೇಕಾದ್ರೆ ಫಸ್ಟ್ ಅಲ್ಲಿ ಹೋಗಿ ಚೆಕ್ ಮಾಡಿ ಮತ್ತು ನೆಕ್ಸ್ಟ್ ಬೇರೆ ಶಾಪಿಗೆ ಹೋಗೋದನ್ನ.
ವೆರೈಟಿ ಅಂತೂ ಭರ್ಪೂರ್ ಇಟ್ಟಿರ್ತಾರೆ.
ಅಲ್ಲಿ ನೋಡ್ರಿ, ಒಂದು ಸಲ ಹೋಯ್ತಂದ್ರೆ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ವಯಸ್ಸಾದವ್ರು ಎಲ್ಲ ನಮ್ಗೆ ಒಂದೇ ಕಡೆ ಎಲ್ಲ ವೆರೈಟಿ ಸಿಗ್ತಾವೆ. ಮತ್ತು ಆಫರ್ಸ್ನಾಗೂ ಇರ್ತಾವೆ, ಬೆಸ್ಟ್ ಆಫರ್ಸ್ ಇಟ್ಟಿರ್ತಾರೆ ಮತ್ತು ಎಕ್ಸ್ಟ್ರಾ ಡಿಸ್ಕೌಂಟನ್ನು ಕೊಟ್ಟಿರ್ತಾರೆ. ಮತ್ತು ಜ್ಯುವೆಲ್ರಿ ಆಗಲಿ, ನಾವು ಗಂಡು ಮಕ್ಳಿಗೆ, ಹೆಣ್ಮಕ್ಳಿಗೆ, ಸಣ್ಣ ಹುಡುಗರಿಗೆ ಪ್ರತಿಯೊಬ್ಬರಿಗೆಲ್ಲ ಪ್ರತಿಯೊಂದು ವೆರೈಟಿ
ಆಫರ್ ಒಳಗೆ ಸಿಕ್ಕ ಸಿಗ್ತಾವೆ.
ತೋರಿಸೋ ಆಫರ್ಸ್ನಾಗೂ ಚಲೋ ತೋರಿಸಿರ್ತಾರೆ. ಆಮೇಲೆ ಯಾರು ಒಬ್ರು ಹಿಂಗೆ ಸಿಟ್ಟಿಗಂತೂ ಬರಂಗಿಲ್ಲ ರೀ. ಎಷ್ಟು ನಾವು ವೆರೈಟಿ ನೋಡ್ತೀವಿ ಅಷ್ಟು ವೆರೈಟಿ ತೋರಿಸಿರ್ತಾರೆ. ಇನ್ನೇನು ನೋಡಿರಿ, ಶ್ರಾವಣ ಸಮೀಪ ಬಂತಂದ್ರೆ ನಮ್ಗೆ ಶಾಪಿಂಗ್ ಮಾಡೋದಿರ್ತೈತಿ. ಫಸ್ಟ್ ಇದಕ್ಕೆ ಹೋಗಿ ವಿಸಿಟ್ ಮಾಡಿರಿ. ಇಲ್ಲಿ ಏನು ಸಿಗೋದಂದ್ರೆ art silk, cotton silk, designer saree, fancy saree, Kanchipuram pure silk saree, pure silk, soft silk, readymade blouse, kurta, tops, gown, ಆಮೇಲೆ shrug, dress, jeans, leggings, salwar, churidar, palazzo, skirt, pant, dhoti pant, ಪಾರಂಪರಿಕ ಸಾಡಿ, ಬ್ಲೌಸ್, ಲೆಹಂಗಾ ಚೋಲಿ, ನೌವಾರಿ ಸಾಡಿ, ಆಮೇಲೆ gown with dupatta, dress material suit, Anarkali dress, jeans, T shirt, shorts, jump suit, skirt, tops, inner wear ತೊಗೋಬೋದು ರೀ.
Suits and dupatta.
ದುಪ್ಪಟ್ಟ, ಬೆಲ್ಟ್, ಸಾಕ್ಸ್, ಸ್ಕಾರ್ಪ್, ಸಣ್ಣ ಸಣ್ಣ ಐಟಮ್ ಪ್ರತಿಯೊಬ್ಬರು ಹೆಣ್ಮಕ್ಳದ ಎಲ್ಲ ಇಟ್ಟಿರ್ತಾರೆ ರೀ. ಆಮೇಲೆ ನಾವು ಮದ್ವೆ ಶಾಪಿಂಗ್ ಅಂತಂದ್ರೆ ಫಸ್ಟ್ ನಾವು BSCನ ಚೂಸ್ ಮಾಡ್ತೀವಿ. ಹೀಗಾಗಿ ಯಾರ್ಯಾರಿಗೆ ಗೊತ್ತಿರ್ತದೆ ಅವರಂತೂ ಶಾಪಿಂಗ್ ಮಾಡೇ ಮಾಡಿರ್ತಾರೆ. ಯಾರಿಗೆ ಗೊತ್ತಿಲ್ಲ ಅವ್ರು ಈಗ ಶ್ರಾವಣ ಬರೋಕ್ಕಿಂತ ಮುಂಚೆನೂ ವಿಸಿಟ್ ಮಾಡಿರಿ. ಎಲ್ಲ ಶಾಪಿಂಗ್ ಮುಗೀತು. ಶಾಪಿಂಗ್ ಮುಗಿಸ್ಕೊಂಡು ನಾವಂತೂ ಮನೆಗೆ ಹೊಂಟಿ ನೋಡ್ರಿ. ನಿಮಗೂ ಟೈಮ್ ಸಿಕ್ಕಿದ್ರೆ ನಕ್ಕಿ ಒಂದು ಸಲ ಹೋಗ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡ್ರಿ.